ಮುಖ್ಯವಾಗಿ ನಮ್ಮನ್ನ ದೂರ್ತಾ ಇದ್ದಿದ್ದೇನು ಅಂತಂದರೆ, ಅವನು ಬಂದಾಗ ನಡ್ಕೊಂಡು ಬಂದ, ಅದಾದಮೇಲಿಂದ ನೀವು ಇಂಜೆಕ್ಷನ್ ಕೊಟ್ಟು ಅವನಿಗೆ ವ್ಯತ್ಯಾಸ ಮಾಡಿಸಿದ್ದೀರಿ ಅಂತ. ಬಟ್ ಆ ಹುಡುಗ ತಲೆ ನೋವು ಅಂತ ಒತ್ತಡದಲ್ಲಿ ಬಂದು ಮಲಗಿ 5 ನಿಮಿಷದಲ್ಲಿ ಕನ್ವಲ್ಷನ್ಸ್, ಫಿಟ್ಸು ಥ್ರೋ ಮಾಡೋಕ್ಕೆ ಶುರು ಮಾಡ್ದ. ಅದು ನಿಲ್ತಾನೆ ಇರಲಿಲ್ಲ. ಅದಕ್ಕೆ ನಾವು ಕೊಡಬೇಕಾದ ಇಂಜೆಕ್ಷನ್ಸ್, ಫಿಟ್ಸ್ ನಿಲ್ಸೋದಕ್ಕೆ ಕೊಡಬೇಕಾದ ಇಂಜೆಕ್ಷನ್ ಲೋರಾ ಅಂತ ಹೇಳ್ತೀವಿ, ಮತ್ತು ಅಡಿಷ್ನಲ್ ಮೆಡಿಕೇಷನ್ಸ್ ಅದಕ್ಕೆ ಏನು ಕೊಡಬೇಕು ಅದನ್ನು ಕೊಟ್ಟಿರ್ತೀವಿ. ಇಲ್ಲಾಂದರೆ ಆ ಫಿಟ್ಸ್ ಬರ್ತಾ ಬರ್ತಾ ಆಸ್ಪಿರೇಟ್ ಆಗೋಗುತ್ತೆ, ಒಳಗಡೆದೆಲ್ಲ ಲಂಗ್ಸ್ಗೆಲ್ಲ ಊಟ ಮಾಡಿದ್ದೆಲ್ಲ ಹೊರ್ಟೋಗ್ಬಿಡುತ್ತೆ, ತಲೆಯಲ್ಲಿ ನರಗಳು ಒಡ್ಕೊಂಡ್ಬಿಡುತ್ತೆ. ಸೊ ಫಿಟ್ಸಿಂದನೂ ಸಹ ತುಂಬ ಅಪಾಯ ಆಗಿಬಿಡುತ್ತೆ, ಅದನ್ನು ನಿಲ್ಲಿಸಲೇಬೇಕಾಗುತ್ತೆ. ಸೊ ಅದಕ್ಕೆ ನಿಲ್ಲಿಸೋ ಅಂಥ ಮೆಡಿಕೇಷನ್ಸ್ ಅಷ್ಟೇ ನಾವು ಕೊಟ್ಟಿರೋದು. ಮತ್ತು ಅದಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ ಇದೆ, ಆದರೆ ಆ ಡಾಕ್ಯುಮೆಂಟ್ಸ್ ಎಲ್ಲ ಅವರು ನಮ್ಮ ಹತ್ರ ಬಲವಂತವಾಗಿ ತಗೊಂಡು ಹೋಗ್ಬಿಟ್ಟಿದ್ದಾರೆ.
ಹಾಸನ ನಗರದ ಪ್ರಸಿದ್ಧ ಎಸ್ಎಸ್ಎಂ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದ 24 ವರ್ಷದ ಧರಣೇಂದ್ರ ಎಂಬ ಯುವಕನೊಬ್ಬ ಕೆಲವೇ ಗಂಟೆಗಳಲ್ಲಿ ಮೃತಪಟ್ಟಿದ್ದನ್ನು ನೆಪ ಮಾಡಿಕೊಂಡು ಈ ಯುವಕನ ಕಡೆಯವರು ವೈದ್ಯರ ಮೇಲೆ ಗಲಾಟೆ ಮಾಡಿ ದಾಂಧಲೆ ಎಬ್ಬಿಸಿ ಹಣ ವಸೂಲಿ ಮಾಡಿಕೊಂಡು ಹೋದ ಘಟನೆ ಶುಕ್ರವಾರ ನಡೆಯಿತು. ತೀವ್ರ ತಲೆನೋವಿನ ಕಾರಣ ಧರಣೇಂದ್ರನನ್ನು ಶುಕ್ರವಾರ ಬೆಳಗ್ಗೆ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಪರೀಕ್ಷೆ ಮಾಡಿ ಸಿಟಿ ಸ್ಕ್ಯಾನಿಂಗ್ ನಡೆಸಿದಾಗ ಮೆದುಳಿನಲ್ಲಿ ನೀರು ತುಂಬಿಕೊಂಡಿರುವುದು ಪತ್ತೆಯಾಯಿತು. ಧರಣೇಂದ್ರ ಪದೇ ಪದೇ ಪಿಟ್ಸ್ ಬರುತ್ತಿದ್ದ ಕಾರಣ ಅದರ ನಿಯಂತ್ರಣಕ್ಕೆ ಔಷಧಿ ನೀಡಲಾಯಿತು. ಮೆದುಳಿನ ನೀರು ತುಂಬಲು ಕಾರಣ ತಿಳಿಯಲು ವೈದ್ಯರು ಎಂಆರ್ಐ ವರದಿ ತರಲು ರೋಗಿಯನ್ನು ಕಳಿಸಿದ್ದರು. ಎಂಆರ್ಐ ವರದಿಯಲ್ಲಿ ಮೆದುಳಿನಲ್ಲಿ ದೊಡ್ಡ ಗಡ್ಡೆ ಇರುವುದು ಪತ್ತೆಯಾಗಿದೆ. ಇದು ಕ್ಯಾನ್ಸರ್ ಗಡ್ಡೆ ಎಂಬುದು ವೈದ್ಯರ ಊಹೆಯಾಗಿತ್ತು. ಮೆದುಳಿನ ಗಡ್ಡೆ ತೆಗೆಯಲು ತಮ್ಮ ಆಸ್ಪತ್ರೆಯಲ್ಲಿ ಸೌಲಭ್ಯ ಇಲ್ಲದ ಕಾರಣ ರೋಗಿಯನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗುವಂತೆ ವೈದ್ಯರು ಸಲಹೆ ನೀಡಿದರು. ಧರಣೇಂದ್ರನ ಕಡೆಯ ಕೆಲವರು ಬೆಂಗಳೂರಿಗೆ ಕರೆದುಕೊಂಡು ಹೋಗಲು ಕೂಡ ಸಿದ್ಧರಾಗುತ್ತಿದ್ದರು. ಆದರೆ ಆತ ಬದುಕುಳಿಯುವುದು ಕಷ್ಟ ಎಂದು ತಿಳಿದು ಕೆಲವರು ಗಲಾಟೆ ಶುರು ಮಾಡಿದರು. ಧರಣೇಂದ್ರ ಬರುವಾಗ ಚೆನ್ನಾಗಿಯೇ ಇದ್ದ, ನೀವೇ ಯಾವುದೋ ಇಂಜೆಕ್ಷನ್ ಕೊಟ್ಟು ಸಾಯುವಂತೆ ಮಾಡಿದ್ದೀರಿ ಎಂದು ವೈದ್ಯರ ವಿರುದ್ಧ ಗಂಭೀರ ಆರೋಪ ಶುರುವಾಯಿತು. ವೈದ್ಯರನ್ನು ಕೊಲ್ಲುವ ಬೆದರಿಕೆಯ ಮಾತುಗಳು ತೋರಿಬಂದವು. ಕೆಲವರು ಧರಣೇಂದ್ರನಿಗೆ ಚಿಕಿತ್ಸೆ ನೀಡಿದ ದಾಖಲೆ ಪತ್ರಗಳನ್ನು ಕಸಿದುಕೊಂಡು ಆಸ್ಪತ್ರೆಯವರೆಗೆ ಅರಚಾಟ ಕಿರುಚಾಟ ಶುರುವಾಗಿ ಜೋರಾಗಿ ವೈದ್ಯರ ನಿಂದನೆ ಕೂಡ ಆಯಿತು. ಆಸ್ಪತ್ರೆಯ ಸುತ್ತ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಗಿತ್ತು. ತಮ್ಮ ಆಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿ ಮೇಲೆ ದೌರ್ಜನ್ಯ ನಡೆದ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದ ಐಎಂಎ ಪದಾಧಿಕಾರಿಗಳು ಮತ್ತು ವೈದ್ಯರಿಗೆ ಡಾಕ್ಟರ್ ಸೌಮ್ಯ ದಿನೇಶ್ ಅವರು ಧನ್ಯವಾದ ಸಲ್ಲಿಸಿದ್ದಾರೆ.
ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯ ದಿನೇಶ್, ಹಾಸನದ SSM ಆಸ್ಪತ್ರೆಯ ನಿರ್ದೇಶಕಿ. ನಿಮಗೆಲ್ಲ ನಿನ್ನೆ ಒಂದು ಘಟನೆ ನಡೀತು. ಅದ್ರ ಬಗ್ಗೆ ಸಾರ್ವಜನಿಕರಲ್ಲಿ ತುಂಬ ಏನು ವಿಚಾರಗಳು ತಪ್ಪಾಗಿ ಪ್ರಚಲಿತವಾಗಿದ್ದಾವೆ. ಅದ್ರ ಬಗ್ಗೆ ನಾನು ಅದಕ್ಕೆ ಸ್ಪಷ್ಟೀಕರಣ ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಈ ಮೂಲಕ.
ನಿನ್ನೆ ನಮ್ಮ ಆಸ್ಪತ್ರೆಗೆ ಧರಣಿ ಅಂತ ಒಂದು 22 ವರ್ಷದ ಹುಡುಗ, ಯಂಗ್ ಮ್ಯಾನ್ ಬಂದಾಗ ಅವ್ನು ಬರಬೇಕಾದ್ರೆ ತುಂಬ ತಲೆನೋವಿತ್ತು. ಎಮರ್ಜೆನ್ಸಿ ಡಿಪಾರ್ಟ್ಮೆಂಟ್ಗೆ ಬಂದ ಹೇಗೆ ಅಂದರೆ ತಲೆ ಹಿಡ್ಕೊಂಡು ಬಂದು ಎಮರ್ಜೆನ್ಸಿ ಡಿಪಾರ್ಟ್ಮೆಂಟಲ್ಲಿ ನಮ್ಮದು ಕ್ಯಾಶುಯಾಲಿಟಿಲಿ ಬಂದು ಆಗಿ ನಾವು ಇನ್ನೂ ಏನು ಎತ್ತ ನೋಡ್ತಿದ್ದಂಗೆ ಇದ್ದಕ್ಕಿದ್ದಂಗೆ ಸೀಸರ್ಸ್ ಅಂದರೆ ಫಿಟ್ಸ್ ಬರೋಕ್ಕೆ ಶುರು ಆಗೋಯ್ತು ಅವನಿಗೆ. ತಲೆನೋವು ಪ್ಲಸ್ ಫಿಟ್ಸ್ ಬರೋಕ್ಕೆ ಶುರು ಆಯಿತು. ಸೊ ಇದು ಏನಾದರೆ ಏನಾಗುತ್ತೆ ಅಂದರೆ ತಲೆಯಲ್ಲಿ ಏನಾದ್ರು ನೀರು ತುಂಬಿಕೊಂಡು ಒತ್ತಡ ಇದ್ದರೆ ಈ ಥರ ಆಗಬಹುದು ಅಂತ ನಮ್ಮ ಡಾಕ್ಟರ್ ಬಂದು ಇಮಿಡಿಯೇಟಾಗಿ ನೋಡಿ ಅವನಿಗೆ CT scan advice ಮಾಡಿದ್ರು. ಬಟ್ CT ಸ್ಕ್ಯಾನ್ಗೆ ಕರ್ಕೊಂಡು ಹೋಗೋಕ್ಕೂ ಸಹ ಆಗದಷ್ಟು ವಿಪರೀತವಾಗಿ ಫಿಟ್ಸ್ ಬರ್ತಾಯಿತ್ತು. ಸೊ ಅದಾದಮೇಲೆ ಅದನ್ನು ಫಿಟ್ಸ್ ನಿಲ್ಲಿಸೋದಕ್ಕೆ, ಕಂಟ್ರೋಲ್ ಮಾಡೋದಕ್ಕೆ ಮೆಡಿಕೇಷನ್ಸ್ ಎಲ್ಲ ಕೊಟ್ಟು CT scan ಮಾಡಿಸಿದ್ವಿ. CT ಸ್ಕ್ಯಾನಲ್ಲಿ ರಿಪೋರ್ಟ್ಸು ಟಕ್ ಅಂತ ಬಂದುಬಿಡುತ್ತೆ, ಅಂದರೆ ಬೇಗ ಬಂದುಬಿಡುತ್ತೆ. ಅದಕ್ಕೆ ಪೇಷಂಟ್ಸ್ ಒದ್ದಾಡ್ತಾ ಇದ್ರೂ ಅಷ್ಟೊಂದು ಡಿಫ್ರೆನ್ಸ್ ಆಗಲ್ಲ. ಸೊ ಅದನ್ನು ನೋಡಿಬಿಟ್ಟು ಡಾಕ್ಟ್ರ್ ಏನಂತಂದರು, ತಲೆಯಲ್ಲಿ ನೀರು ತುಂಬ ತುಂಬಿಕೊಂಡಿದೆ, ಅದಕ್ಕೆ ಇಮಿಡಿಯೇಟಾಗಿ ಅದು ಕಂಪ್ರೆಷನ್ ಆಗಿ ಇದು ಫಿಟ್ಸ್ ಜಾಸ್ತಿ ಬರ್ತಾ ಇದೆ, ಹಾಗಾಗಿ ಫಿಟ್ಸ್ ಬರ್ತಾ ಬರ್ತಾ ಉಸಿರಾಟಕ್ಕೆ ತೊಂದರೆ ಆಗ್ತಾ ಇದೆ ಮತ್ತು ಹಾರ್ಟ್ ಬೀಟ್ಸು ವ್ಯತ್ಯಾಸ ಆಗ್ತಾ ಇದೆ. ಸೊ ಹಾಗಾಗಿ ಆದಷ್ಟು ಬೇಗ ಸರ್ಜರಿ ಮಾಡಿ ಅದನ್ನು ಪ್ರೆಷರ್ ಕಡಿಮೆ ಮಾಡಬೇಕಾಗಬಹುದೇನೋ ಅಂತ ಅಂದ್ಬಿಟ್ಟು ಅವ್ರಿಗೆ ಕೌನ್ಸಿಲಿಂಗ್ ಕೊಟ್ಟರು. ಆದ್ರೂ ಸಹ ಮತ್ತೆ ನಾವು ಕೊಡ್ತಿದ್ದ ಮೆಡಿಸನ್ಗೆ ಸರ್ಜರಿಗೂ ಸಹ ಫಿಟ್ನೆಸ್ ಇಲ್ದಂಗೆ ಇದ್ದಿದ್ದರಿಂದ ಏನೋ ಬೇರೆ ವ್ಯತ್ಯಾಸ ಇರ್ಬೋದು ಈ ಹುಡುಗನಿಗೆ, ಹಾಗಾಗಿ MRI scan ಮಾಡಿಸಿ MRIಲಿ ಇನ್ನೂ ಸಹ ಜಾಸ್ತಿ ಡೀಟೇಲ್ಸ್ ಗೊತ್ತಾಗುತ್ತೆ ಅಂತ MRI suggestion ಕೊಟ್ಟರು. MRI scan ಮಾಡಬೇಕಾದ್ರೆ ತುಂಬ ಅದನ್ನು ಅಲ್ಲಾಡ್ತಾ ಇರಬಾರ್ದು ಪೇಷಂಟ್, ಅದಕ್ಕೆ ಹಾಗಾಗಿ ಅವ್ರಿಗೆ ಇಂಟ್ಯುಬೇಷನ್, ಉಸಿರಾಡೋಕ್ಕೂ ಕಷ್ಟ ಆಗ್ತಿದ್ದರಿಂದ ಆ ಹುಡುಗನಿಗೆ ಇಂಟ್ಯುಬೇಷನ್ ಅಂತಂದರೆ ಕೃತಕ ಉಸಿರಾಟನ ಸಹ ಶುರು ಮಾಡಿದ್ರು. ಶುರು ಮಾಡಿ MRI ಮಾಡಿಸಿದ ತಕ್ಷಣ ನಮಗೆ ಗೊತ್ತಾಯಿತು ತಲೆಯಲ್ಲಿ ಬ್ರೈನ್ ಟ್ಯೂಮರ್ ಅಥವಾ ಕ್ಯಾನ್ಸರ್ದು ತುಂಬ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ, ಅದು ಏನು ಉಸಿರಾಟ ಮಾಡುವಂಥ ಕೇಂದ್ರಗಳ ಮೇಲೆಲ್ಲ ಪ್ರೆಷರ್ ಆಗ್ತಾ ಇದೆ, ಹಾಗಾಗಿ ಇವನು ಉಳ್ಕೊಳ್ಳೋ ಸಾಧ್ಯತೆ ತುಂಬ ಕಡಿಮೆ ಇದೆ. ಹಾಗಾಗಿ ಆ ಪ್ರಮಾಣದ ಸರ್ಜರಿ ಮಾಡೋದಕ್ಕೆ ನಮಗೆ ಹಾಸನದಲ್ಲಿ ಫೆಸಿಲಿಟೀಸ್ ಇಲ್ಲದೆ ಇರೋದ್ರಿಂದ ಬೆಂಗಳೂರಿಗೆ ದಯವಿಟ್ಟು ಕರ್ಕೊಂಡು ಹೋಗಿ, ತುಂಬ ಕಷ್ಟ ಆಗ್ತಾಯಿದೆ, ವೆಂಟಿಲೇಟರ್ಲಿ ಇಟ್ಕೊಂಡು ಆ್ಯಂಬುಲೆನ್ಸಲ್ಲಿ ಕರ್ಕೊಂಡು ಹೋಗಿ ಅಂತ ಸಜೆಷನ್ ಕೊಟ್ವಿ. ಸೊ ಆವಾಗ ಏನಾಯಿತು ಅಂತಂದರೆ ಇಲ್ಲಿ ಅವರದ ಸಂಬಂಧಿಕರು ಅವರೆಲ್ಲ, ಇಲ್ಲ ನಾವು ಬಂದಾಗ ಹುಡುಗ ನಡ್ಕೊಂಡು ಬಂದ, ಇವಾಗ ನೀವೇನೋ ಮಾಡಿದ್ದೀರಾ, ನೀವೇನೋ ಇಂಜೆಕ್ಷನ್ ಏನೋ ಕೊಟ್ಟು ಈ ಥರ ಉಸಿರಾಟಕ್ಕೆ ಕಷ್ಟ ಮಾಡಿದ್ದೀರಾ, ಸೊ ಹಾಗಾಗಿ ಇದು ನಿಮ್ಮ ಹಾಸ್ಪಿಟಲದೇ ತಪ್ಪು ಮಾಡಿದ್ದೀರಾ ಅಂತ ದಾಂಧಲೆ ಶುರು ಮಾಡಿದ್ರು. ಹಾಗಾಗಿ ಮತ್ತೆ ನಮ್ಮ ಇಂಟೆನ್ಸಿವಿಸ್ಟ್ ಡಾಕ್ಟರ್ಸ್ ಮೇಲೆ ಹಲ್ಲೆ ಮಾಡಿದ್ದಾರೆ, ಪ್ರಾಪರ್ಟೀಸ್ಗೆ ಡ್ಯಾಮೇಜ್ ಮಾಡಿದ್ದಾರೆ. ಅದಲ್ಲದೇ ಯಾವ ಮಟ್ಟದ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತಂದರೆ, ಮಾಡಿದ್ರು ಅಂತಂದರೆ, ಇಂಟೆನ್ಸಿವ್ ಡಾಕ್ಟರ್ನ, ನಮ್ಮದು ICU ವಿಭಾಗದ ಡಾಕ್ಟರ್ನ, ನೀನು ನಮ್ಮ ಜೊತೆ ಬರಬೇಕು, ಆ್ಯಂಬುಲೆನ್ಸಲ್ಲಿ ಬರಬೇಕು, ಎಲ್ಲಿಗೆ? ಬೆಂಗಳೂರಿಗೆ. ಬೆಂಗಳೂರಲ್ಲಿ ಹೋಗೋ ಮಧ್ಯದಲ್ಲಿ ಪೇಷಂಟ್ ಯಾವಾಗ ಸಾಯುತ್ತೆ ಆವಾಗ ನಿನ್ನನ್ನು ಗೊಚ್ಚಾಕ್ತೀವಿ ಅಂತ ಈ ಮಟ್ಟಕ್ಕೆ ಬೆದರಿಕೆ, ಯಾವ ಟೆರರಿಸ್ಟ್ಗೂ ಸಹ ಕಡಿಮೆ ಇಲ್ಲದ ಮಟ್ಟಿಗೆ ಬೆದರಿಕೆ ಹಾಕಿದ್ರು. ಅದಾದ ನಂತರ ನಾವು ಅವ್ರಿಗೆ ಕೂತ್ಕೊಂಡು ತುಂಬ ಡೀಟೇಲಾಗಿ ಎಕ್ಸ್ಪ್ಲನೇಷನ್ ಮಾಡೋದಕ್ಕೂ ಸಹ ಗಲಾಟೆ ಮಾಡಿದ್ರು. ಐಸಿಯುಲಿದ್ದ ಇತರ ಪೇಷಂಟ್ಸ್ಗೂ ಸಹ ತೊಂದರೆ ಆಗೋ ರೀತಿ ನಡ್ಕೊಂಡ್ರು. ಎಲ್ಲ ಮಾಡಾದ್ಮೇಲಿಂದ ಕಷ್ಟಪಟ್ಟು ನಾವು ಡಾಕ್ಟರ್ಸು ಕನ್ವಿನ್ಸ್ ಮಾಡಿದ್ವಿ, ಇಲ್ಲ ದಯವಿಟ್ಟು ಕರ್ಕೊಂಡೋಗಿ ಒಂದಾರೋ ಚಾನ್ಸ್ ಕೊಡಿ ನಿಮ್ಮ ಹುಡುಗನಿಗೆ ಅಂತ ಕನ್ವಿನ್ಸ್ ಮಾಡಿದಾಗ ಅವರಲ್ಲೇ ಭಿನ್ನಾಭಿಪ್ರಾಯ ಬಂತು. ಕೆಲವರು ಕರ್ಕೊಂಡು ಹೋಗ್ತೀವಿ ಅಂತ, ಇಲ್ಲ ಪೇಷಂಟ್ ಸತ್ತಿದ್ದಾನೆ ಅಂತ. Then ಅದಕ್ಕೋಸ್ಕರ ಅಲ್ಲಿ ಬೇರೆ ಬೇರೆ ಹಿರಿಯ ವೈದ್ಯರು ಸಹ ಬಂದರು. ಅವ್ರ ಎದುರುಗಡೆನೇ ನಾವು ECG ಮಾಡಿಸಿ ಪೇಷಂಟ್ ಹಾರ್ಟ್ ಬೀಟ್ಸ್ ಎಲ್ಲ ಅವರಿಗೆ ತೋರಿಸಿ ರೆಕಾರ್ಡನ್ನು ಸಹ ತೋರಿಸಿದ್ವಿ. ಅದಾದಮೇಲಿಂದ ಅವ್ರು ಕನ್ವಿನ್ಸ್ ಮಾಡಿಕೊಂಡು ಆ್ಯಂಬ್ಯುಲೆನ್ಸಲ್ಲಿ ಕರ್ಕೊಂಡು ಹೋಗೋಕ್ಕೆ ಶಿಫ್ಟ್ ಮಾಡಿಕೊಂಡು ಕೆಳಗಡೆ ಶಿಫ್ಟ್ ಮಾಡ್ಕೊಂಡು ಬಂದರು. ಆದರೆ ಏನು ಮಾಡಿದ್ರು, ಮತ್ತೆ ಯಥಾ ಪ್ರಕಾರ ಭಿನ್ನಾಭಿಪ್ರಾಯದಿಂದ ಅಲ್ಲೇ ಅರ್ಧ ಗಂಟೆಗೂ ಜಾಸ್ತಿ ಅಲ್ಲೇ ಇಟ್ಕೊಂಡಿದ್ರು. ಏನು ಮಾಡಬೇಕು, ಇಲ್ಲ ಡಾಕ್ಟರ್ಸನ್ನ ನಾವು ದುಡ್ಡು ಕೀಳಬೇಕು, ಇಲ್ಲ ಕೊಡಿ ಕಾಂಪನ್ಸೇಷನ್ ಕೊಡಿ ಅಂತ ಮೇಲ್ಗಡೆ ಜಗಳ ಆಡ್ತಾಯಿದ್ರು. ಪೇಷಂಟ್ನ ಹೊರಗಡೆ ಹೋಗೋದಕ್ಕೂ ಬಿಡಲಿಲ್ಲ. ಆ್ಯಂಬ್ಯುಲೆನ್ಸಲ್ಲೇ ಅರ್ಧ ಗಂಟೆಗೂ ಜಾಸ್ತಿ ಪೇಷಂಟ್ ಅಲ್ಲೇ ಇದ್ದರು. ಆ್ಯಂಬ್ಯುಲೆನ್ಸಲ್ಲಿ ನಮ್ಮ ಸ್ಟಾಫು ಆ್ಯಂಬು ಮಾಡಿಕೊಂಡು ಆ ಪೇಷಂಟ್ಗೆ ಕೃತಕ ಉಸಿರಾಟನ ಆಡಿಸ್ತಾಯಿದ್ರು. ಸೊ ಅಲ್ಲೂ ಸಹ ಮತ್ತೆ ಆ ಗುಂಪು ಬಂದು, ಇಲ್ಲ ಪೇಷಂಟ್ ಸತ್ತಿದ್ದಾನೆ, ನೀವು ಕೃತಕವಾಗಿ ಸುಮ್ಮನೆ ಸುಮ್ಮನೆ ಸುಳ್ಳು ಸುಳ್ಳು ಉಸಿರಾಟ ಆಡಿಸ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಮತ್ತೆ ECG ಮಾಡಿಸಿದ್ರು. ಅಲ್ಲೂ ಸಹ ಹಾರ್ಟ್ ಬೀಟು ಖಂಡಿತವಾಗಿ ಕಾಣಿಸ್ತಾ ಇತ್ತು. ಬಟ್ ಇಷ್ಟರಲ್ಲಿ ಈ ಜಗಳಾಟದಲ್ಲಿ ಎಷ್ಟು ಜನ ರೌಡಿಸಮ್ ಥರ ಹೇಗೆ ಮಾಡಿದ್ರು ಅಂದರೆ, ಏ ಇಲ್ಲ ಕಣೋ, ಇವ್ರು ಬರೀ ಸುಳ್ಳು ಹೇಳ್ತಾ ಇದ್ದಾರೆ, ಪೇಷಂಟ್ನ ಎಳ್ದಾಕು ಈಚೆ, ಸತ್ತೋಗಿದ್ದಾನೆ ಅವನು ಅಂತ ಅಂದ್ಬಿಟ್ಟು ಉಸಿರಾಡ್ತಾ ಇದ್ದ ಪೇಷಂಟ್ನ, ನಮ್ಮ ಆಸ್ಪತ್ರೆಯ ಸಿಬ್ಬಂದಿ ಉಸಿರಾಡಿಸ್ತಾ ಇದ್ದ ಪೇಷಂಟನ್ನ ಸ್ಟ್ರೆಚರ್ನ ಸಮೇತ ಆ್ಯಂಬ್ಯುಲೆನ್ಸಿಂದ ಹೊರಗಡೆ ಎಳೆದ್ರು. ಸೊ ಹಾಗಾಗಿ ಅವ್ರ ಪೇಷಂಟ್ಗೆ ಒಂದೇ ಒಂದು ಸಣ್ಣ ಚಾನ್ಸ್ ಇದ್ದರೂ ಸಹ ಅವರೇ ದಾಂಧಲೆಯಿಂದ ಕಳ್ಕೊಂಡಿದ್ದಾರೆ ಈ ವಿಚಾರದಲ್ಲಿ. ಇದರ ಕುರಿತು ನಾನು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ಅವರ ಮನಸ್ಥಿತಿ, ಪೇಷಂಟ್ಸ್ ತಂದೆ ತಾಯಿ, ರೋಗಿಯ ತಂದೆ ತಾಯಿಗೆ ಆಘಾತ ಆಗಿರ್ಬೋದು. ಅಂದರೆ ನನ್ನ ಮಗ ನಡ್ಕೊಂಬಂದ, ಇವರೇನೋ ಡಾಕ್ಟ್ರ್ ಹಿಂಗೆ ಸತ್ತೇ ಹೋಗ್ತಾ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ ಅಂತ. ಬಟ್ ಅವನಿಗೆ ಇದ್ದಿದ್ದು ಬ್ರೈನ್ ಕ್ಯಾನ್ಸರ್ ಆಗಿರೋದ್ರಿಂದ ಅದು ಬ್ರೈನ್ ಕ್ಯಾನ್ಸರ್ ಆರಾಮಾಗಿ ಓಡಾಡ್ತಾ ಇರ್ತಾರೆ, ನಮ್ಮ ಥರ ನಿಮ್ಮ ಥರ ಓಡಾಡ್ತಾ ಇರ್ತಾರೆ. ಸಡನ್ನಾಗಿ ಒಳಗಡೆ ಅದು ಪ್ರೆಷರ್ ಆದಾಗ ಪ್ರಾಬ್ಲಮ್ ಶುರು ಆಗ್ಬೋದು. ಅದನ್ನು ಅರ್ಥ ಮಾಡ್ಕೊಳಕ್ಕಾಗದೇ ಇರೋ ಮನಸ್ಥಿತಿಯಿಂದ ಅದಕ್ಕೆ ಡಾಕ್ಟರ್ಸ್ನ ದೂಷಣೆ ಮಾಡಿ, ಹಾಸ್ಪಿಟಲ್ನ ದೂಷಣೆ ಮಾಡಿ, ದಾಂಧಲೆ ಮಾಡಿ, ಕೊಲೆ ಬೆದರಿಕೆ ಹಾಕಿ ಹೊಡೆದು ಬಡಿದು ಮಾಡಿರೋದು ಎಂಥ ವಿಕೃತ ಸಮಾಜನ ನಮ್ಮ ಮುಂದೆ ಇಡ್ತಾ ಇದೆ ಅಂತ ನಾನು ಸಾರ್ವಜನಿಕರಲ್ಲಿ ಇದ್ರ ಬಗ್ಗೆ ಯೋಚನೆ ಮಾಡಿ, ಎಲ್ಲೋ ನಮಗೆ ನಮ್ಮ ಸಮಾಜನ ತಿದ್ದ ಅಂತ ಜವಾಬ್ದಾರಿ ನಮ್ಮ ನಿಮ್ಮ ಮೇಲೆ ಎಲ್ಲ ಇದೆ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಇಲ್ಲೇ ನೋಡಿ, ನಾನು ಕೆಲವು ರೆಕಾರ್ಡ್ಸ್ನ ತೋರಿಸ್ತಾ ಇದ್ದೀನಿ ನಿಮ್ಮ ಜೊತೆ. ಅದೇ ನಾನು ಹೇಳಿದ್ದೆ ಧರಣೇಂದ್ರ ಅನ್ನೋ ಹುಡುಗನಿಗೆ ಅದೇ 24 ವರ್ಷ, ನಾನು 22 ಅಂತ ಹೇಳಿದ್ದೆ, 24 ವರ್ಷ. ಇದರಲ್ಲಿ ನಾವು ಫಸ್ಟು ಎಮರ್ಜೆನ್ಸಿ CT scan ಮಾಡಿಸಿದ್ವಿ. ಇದರಲ್ಲಿ ಏನು ತೋರಿಸ್ತಾ ಇದೆ ಅಂತಂದರೆ, ಈ ರೆಕಾರ್ಡ್ಸ್ ಎಲ್ಲ ನಾವು ಸೃಷ್ಟಿ ಮಾಡೋಕ್ಕಾಗಲ್ಲ, ಸುಳ್ಳು ಹೇಳಿಬಿಟ್ಟು ನೀರಿತ್ತು ಹಾಗಿತ್ತು ಅಂತ ಹೇಳೋಕ್ಕಾಗಲ್ಲ. ಇಲ್ಲೇನಿದೆ ರೆಕಾರ್ಡ್ಸ್ ಅದನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಸೊ ಇದರಲ್ಲಿ ತುಂಬ ತಲೆಯಲ್ಲಿ ಮಧ್ಯಭಾಗದಲ್ಲಿ ನೀರು ತುಂಬಿಕೊಂಡಿದೆ ಅಂತ ಬಂತು. ಸೊ ಅದಕ್ಕೆ ನಾವು ಇನಿಷಿಯಲಿ ಸರ್ಜರಿ ಎಮರ್ಜೆನ್ಸಿ ಥರ ಮಾಡಿ ನೀರು ತೆಗಿಬೇಕಾಗ್ಬೋದು. ಬಟ್ ಆದರೆ ತೆಗೆದಾದ್ಮೇಲಿಂದ ಒಳಗಡೆ ಆ ಕಾರಣ ಏನು ಅಂತ ಗೊತ್ತಾಗದೆ ಹೋದರೆ ಆ ಟ್ಯೂಬ್ ಇಟ್ಕೊಂಡು ಪೇಷಂಟ್ನ ಶಿಫ್ಟ್ ಮಾಡೋಕ್ಕಾಗಲ್ಲ ಬ್ಯಾಂಗ್ಳೂರಿಗೆ ಎಲ್ಲ. ಸೊ ಹಾಗಾಗಿ ನಾವು ಮುಂದುವರೆದು MRIನೂ ನೋಡ್ಕೊಂಡ್ಬಿಡೋಣ, ನೋಡಿಕೊಂಡು ನಾವು ಡಿಸೈಡ್ ಮಾಡೋಣ ಅಂತ ಅಂದ್ಬಿಟ್ಟು MRI ಮಾಡಿಸಿದ್ವಿ. MRI ಮಾಡಿಸಿದಾಗ MRIನೂ ಸಹ ನೀರಿದೆ ಅಂತ ತೋರಿಸ್ತಾ ಇದೆ. ಆದರೆ ನೀರಿಗೆ ಕಾರಣಪಟ್ಟ ಗೆಡ್ಡೆನೂ ಸಹ ಇದರೊಳಗಡೆ ಬೆಳ್ಕೊಂಡಿದೆ ಅಂತಲೂ ತೋರಿಸ್ತಾ ಇದೆ. ಅದರ ರಿಪೋರ್ಟ್ ನೋಡಾದ್ಮೇಲಿಂದ ನಮಗೆ ಗೊತ್ತಾಯಿತು, ನಾವು ಇಲ್ಲಿ ನಮ್ಮದು ಎಮರ್ಜೆನ್ಸಿ ಸರ್ಜರಿ ಮಾಡಿದ್ರೆ ಪೇಷಂಟ್ಸ್ಗೆ ಏನೂ ಉಪಯೋಗ ಆಗೋದಿಲ್ಲ, ಅದ್ರ ಟ್ಯೂಬ್ ಇಟ್ಕೊಂಡು ಬೆಂಗಳೂರಿಗೆ ಶಿಫ್ಟ್ ಮಾಡೋದ್ರಲ್ಲಿ ಇನ್ಫೆಕ್ಷನ್ ಆಗಿ ಪೇಷಂಟ್ಗೆ ಪ್ರಾಬ್ಲಮ್ ಆಗ್ಬೋದು. ಸೊ ಹಾಗಾಗಿ ದಯವಿಟ್ಟು ನೀವು ಬೆಂಗಳೂರಿಗೆ ಉಸಿರಾಟ, ಕೃತಕ ಉಸಿರಾಟದ ಮೇಲೆ ಇಟ್ಕೊಂಡು ಬೆಂಗಳೂರಿಗೆ ಕರ್ಕೊಂಡೋಗಿ ಇಮಿಡಿಯೇಟ್ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ವಿ. ಸೊ ಆ ಪಾಯಿಂಟನ್ನು ಅವರ ಸಂಬಂಧಿಕರು, ತಂದೆ ತಾಯಿಗಳು ಒಪ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ನಮ್ಮ ಹುಡುಗ ನಡ್ಕೊಂಬಂದಿದ್ದಾನೆ, ನೀವು ಇವಾಗ ಏನೋ ಮೆಡಿಕೇಷನ್ಸ್ ಕೊಟ್ಟಿದ್ದೀವಿ, ಅದಕ್ಕೆ ಹಿಂಗೆ ಪ್ರಾಬ್ಲಮ್ ಆಗಿದೆ, ನೀವು ಹಿಂಗೆಂಗೋ ಹೇಳ್ತಾ ಇದ್ದೀರಿ, ನೀವು ಸರಿ ಮಾಡಿಕೊಡಿ, ನೀವು ಇಲ್ಲ ಅಂತಂದರೆ ನಿಮ್ಮನ್ನ ಇಲ್ಲೇ ಮುಗಿಸ್ಬಿಡ್ತೀವಿ ಅಂತ ಥ್ರೆಟನ್ ಮಾಡಿದ್ರು. ಮತ್ತು ಎಲ್ಲ ರೆಕಾರ್ಡ್ಸು, ಕೇಸ್ ಶೀಟ್ಸ್ನ ಆ್ಯಕ್ಚುಲಿ ಹಾಸ್ಪಿಟ್ಲಿಂದ ಹೊರಗಡೆ ತೊಗೊಂಡು ಹೋಗೋದು ಕ್ರಿಮಿನಲ್ ಅಫೆನ್ಸ್ ಅಥವಾ ಕ್ರಿಮಿನಲ್ ಅಪರಾಧ ಆಗುತ್ತೆ. ಅದನ್ನು ಸಹ ಅವ್ರು ಗಣನೆಗೆ ತಗೊಂಡಿಲ್ಲ. ಎಂಟೈರ್ ಡಾಕ್ಯುಮೆಂಟ್ಸು, ECG records ಇರ್ಬೋದು, ಏನಿರ್ಬೋದು, ಪೇಷಂಟ್ ಎಂಟೈರ್ ರೆಕಾರ್ಡ್ಸನ್ನು ಬಲವಂತವಾಗಿ ಕಿತ್ತುಕೊಂಡು ಹೋಗಿದ್ದಾರೆ. ಅದಲ್ಲದೆ ನಿಮಗೆ ಇಲ್ಲ ಅಂತಂದರೆ ಹೊಡೆದು ಬಡ್ದು ಚಚ್ಚಿ ಹಾಸ್ಪಿಟ್ಲ್ ಪುಡಿ ಮಾಡ್ತೀವಿ ಅಂತ ಅವ್ರ ಜೊತೆ ದೊಡ್ಡ ಗ್ಯಾಂಗ್ ಕರೆಸ್ಕೊಂಡು ನಮಗೆ ಹೆದರಿಸಿ ಹಾಸ್ಪಿಟ್ಲಿಂದ ಹಣ ಸಹ ವಸೂಲಿ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ ನಾವು ಜವಾಬ್ದಾರಿಯಾಗಿ ವೈದ್ಯರು, ಯಾವ ವೈದ್ಯರು ಸಹ ಪೇಷಂಟ್ ಹತ್ರ ಬರ್ತಿದ್ದಂಗೆ ನಾವು ದುಡ್ಡು ಮಾಡೋಣ, ದುಡ್ಡು ಕೀಳೋಣ ಅಂತ ಮನಸ್ಥಿತಿ ಇಟ್ಕೊಂಡಿರಲ್ಲ. ಆದರೆ ಬರ್ತಿದ್ದಂಗೆ ಅವ್ರು ಹೆಂಗೆ ಚೆನ್ನಾಗಿ ಮಾಡೋದು, ಮನೆ ಕಳಿಸೋದು, ಅದನ್ನೇ ಉದ್ದೇಶ ಆಗಿರುತ್ತೆ. ಬಟ್ ಅದನ್ನು ನಾವು ನಮ್ಮ ಮನಃಪೂರ್ವಕವಾಗಿ ಚಿಕಿತ್ಸೆ ನೀಡೋದಕ್ಕೆ ಈ ಥರ ಪರಿಸ್ಥಿತಿಲಿ ಖಂಡಿತ ಸಾಧ್ಯ ಇಲ್ಲ. ಇವಾಗ ಈ ಥರ ಪರಿಸ್ಥಿತಿಲಿ ಏನಾಗುತ್ತೆ ಅಂತಂದರೆ, ಡಾಕ್ಟರ್ಸು ಪೇಷಂಟ್ ಬಂತು, ಪೇಷಂಟು ಕ್ರಿಟಿಕಲ್ ಇದೆ, ಇವಾಗ ಏನು ಮಾಡಲಿ, ನಾನು ಸೇಫ್ ಆಗೋಕ್ಕೆ ನಾನು ಏನು ಮಾಡಲಿ, ಪೇಷಂಟ್ನ ಮುಂದಕ್ಕೆ ಕಳಿಸ್ಲಾ, ಸುಮ್ಮನೆ ರೆಫರ್ ಮಾಡಲಾ, ಅಥವಾ ತಗೊಂಡು ಆ ಒತ್ತಡದಲ್ಲಿ ಹೆಂಗೋ ಪೇಷಂಟ್ ಮಾಬ್ ಬರ್ತದೆ ಏನು ಮಾಡಲಿ ಅಂತ ಅದ್ರ ಬಗ್ಗೆ ಯೋಚನೆ ಮಾಡಲಾ, ಅಥವಾ ನಾನು ಪೇಷಂಟ್ಗೆ ಚಿಕಿತ್ಸೆ ನೀಡೋದಕ್ಕೆ ಯೋಚನೆ ಮಾಡಲಾ ಅನ್ನೋ ಸಂದಿಗ್ಧದಲ್ಲಿ ಎಲ್ಲ ಭಾರತ ದೇಶದ ಎಲ್ಲ ಡಾಕ್ಟರ್ಸು ಸಹ ಇದ್ದೀವಿ. ಇದು ಖಂಡಿತ ಒಳ್ಳೆ ಬೆಳವಣಿಗೆ ಅಲ್ಲ, ಹಾಗೂ ಒಳ್ಳೆ ಸಮಾಜನ ಇದು ತೋರಿಸೋದು ಇಲ್ಲ. ಮುಖ್ಯವಾಗಿ ನಮ್ಮನ್ನ ದೂರ್ತಾ ಇದ್ದಿದ್ದೇನು ಅಂತಂದರೆ, ಅವನು ಬಂದಾಗ ನಡ್ಕೊಂಡು ಬಂದ, ಅದಾದಮೇಲಿಂದ ನೀವು ಇಂಜೆಕ್ಷನ್ ಕೊಟ್ಟು ಅವನಿಗೆ ವ್ಯತ್ಯಾಸ ಮಾಡಿಸಿದ್ದೀರಿ ಅಂತ. ಬಟ್ ಆ ಹುಡುಗ ತಲೆ ನೋವು ಅಂತ ಒತ್ತಡದಲ್ಲಿ ಬಂದು ಮಲಗಿ 5 ನಿಮಿಷದಲ್ಲಿ ಕನ್ವಲ್ಷನ್ಸ್, ಫಿಟ್ಸು ಥ್ರೋ ಮಾಡೋಕ್ಕೆ ಶುರು ಮಾಡ್ದ. ಅದು ನಿಲ್ತಾನೆ ಇರಲಿಲ್ಲ. ಅದಕ್ಕೆ ನಾವು ಕೊಡಬೇಕಾದ ಇಂಜೆಕ್ಷನ್ಸ್, ಫಿಟ್ಸ್ ನಿಲ್ಸೋದಕ್ಕೆ ಕೊಡಬೇಕಾದ ಇಂಜೆಕ್ಷನ್ ಲೋರಾ ಅಂತ ಹೇಳ್ತೀವಿ, ಮತ್ತು ಅಡಿಷ್ನಲ್ ಮೆಡಿಕೇಷನ್ಸ್ ಅದಕ್ಕೆ ಏನು ಕೊಡಬೇಕು ಅದನ್ನು ಕೊಟ್ಟಿರ್ತೀವಿ. ಇಲ್ಲಾಂದರೆ ಆ ಫಿಟ್ಸ್ ಬರ್ತಾ ಬರ್ತಾ ಆಸ್ಪಿರೇಟ್ ಆಗೋಗುತ್ತೆ, ಒಳಗಡೆದೆಲ್ಲ ಲಂಗ್ಸ್ಗೆಲ್ಲ ಊಟ ಮಾಡಿದ್ದೆಲ್ಲ ಹೊರ್ಟೋಗ್ಬಿಡುತ್ತೆ, ತಲೆಯಲ್ಲಿ ನರಗಳು ಒಡ್ಕೊಂಡ್ಬಿಡುತ್ತೆ. ಸೊ ಫಿಟ್ಸಿಂದನೂ ಸಹ ತುಂಬ ಅಪಾಯ ಆಗಿಬಿಡುತ್ತೆ, ಅದನ್ನು ನಿಲ್ಲಿಸಲೇಬೇಕಾಗತ್ತೆ. ಸೊ ಅದಕ್ಕೆ ನಿಲ್ಲಿಸೋ ಅಂಥ ಮೆಡಿಕೇಷನ್ಸ್ ಅಷ್ಟೇ ನಾವು ಕೊಟ್ಟಿರೋದು. ಮತ್ತು ಅದಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ ಇದೆ, ಆದರೆ ಆ ಡಾಕ್ಯುಮೆಂಟ್ಸ್ ಎಲ್ಲ ಅವರು ನಮ್ಮ ಹತ್ರ ಬಲವಂತವಾಗಿ ತಗೊಂಡು ಹೋಗ್ಬಿಟ್ಟಿದ್ದಾರೆ.